ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ ನಮಸ್ಕಾರ ಪ್ರಿಯ ವೀಕ್ಷಕರೇ ಈ ದಿನದ ಪ್ರಮುಖ ಸುದ್ದಿ ಗ್ರಾಂಟ್ ಕೇರಳಕ್ಕೆ ಕೊಟ್ಟಿದ್ದಾರೆ ತಮಿಳುನಾಡಿಗೂ ಕೊಟ್ಟಿದ್ದಾರೆ ಇವೆಲ್ಲ ಇದನ್ನ ಎಲ್ಲರಿಗೂ ಎಲ್ಲ ರಾಜ್ಯಗಳಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ನೀವು ಕೊಡೋದಾದ್ರೆ ತೆಗೆದಾಕ್ಬಿಡಿ ರಾಜ್ಯಗಳಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ಈಗ ನಿಮಗೆ ರೆವಿನ್ಯೂ ಸರ್ಪ್ಲಸ್ ರೆವಿನ್ಯೂ ಡಿಫಿಸಿಟ್ ಅಂತ ಇರ್ತದೆ ರೆವಿನ್ಯೂ ಡಿಫಿಸಿಟ್ ಅಂತಂದ್ರೆ ನಾವು ಬರ್ತಕ್ಕಂತ ಖರ್ಚು ಆದಾಯ ಆದಾಯಕ್ಕಿಂತ ಖರ್ಚು ಜಾಸ್ತಿ ಅದು ರೆವಿನ್ಯೂ ಡಿಫಿಸಿಟ್ ರೆವೆನ್ಯೂ ಸರ್ಪ್ಲಸ್ ಅಂತಂದ್ರೆ ಖರ್ಚಿಂತ ಆದಾಯ ಜಾಸ್ತಿ ಅದು ರೆವೆನ್ಯೂ ಸರ್ಪ್ಲಸ್ ಅಂತ ಸೊ ನಮ್ಮ ರಾಜ್ಯದಲ್ಲಿ ನಾವು ಸರ್ಪ್ಲಸ್ ನಲ್ಲಿ ಈಗ ಕಳೆದ ವರ್ಷ ಈ ವರ್ಷ ಮಾತ್ರ ಅದರ್ವೈಸ್ ನಾವು ನೆಕ್ಸ್ಟ್ ಇಯರ್ ಸ್ವಲ್ಪ ರೆವಿನ್ಯೂ ಸ್ವಲ್ಪ ಸೊ ಅದರಿಂದ ಈ ರೆವಿನ್ಯೂ ಡಿಫಿಸಿಟ್ ಗ್ರಾಂಟ್ಸ್ ಅಂತ ಇರ್ತದೆ ಯಾವ ರಾಜ್ಯಗಳು ನಿರಂತರವಾಗಿ ರೆವಿನ್ಯೂ ಡಿಪಿಸಿಟ್ ನಲ್ಲಿ ಇರ್ತವೆ ಅವ್ರಾಂಟ್ಸ್ ಕೊಡೋದು ಇದು ಸರಿ ಇಲ್ಲ ಯಾಕಂತಂದ್ರೆ ಸರಿಯಾಗಿ ಪರ್ಫಾರ್ಮೆನ್ಸ್ ಮಾಡದೆ ಹೋದ್ರೆ ಫಿಸಿಕಲ್ ಪರ್ಫಾರ್ಮೆನ್ಸ್ ಸರಿಯಾಗಿ ಯಾರು ಮಾಡಲ್ಲ ಅವ್ರಿಗೆ ಮತ್ತೆ ನೀವು ಗ್ಯಾಲ್ಸ್ ಕೂಡ ಇದು ಸರಿ ಇಲ್ಲ ಸರಿಯಾದ ಪ್ರಮಾದ್ ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ